ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಐವತ್ನಾಲ್ಕು. ಅಲ್ಲ ದಿಯಾ, ಮದುವೆಯಾಗಿ ಒಂದು ಮಗುವಾದ್ಮೇಲೆ ಹೆಂಗಸರ್ಗೆ ನಾಚಿಕೆನೇ ಹೊರಟು ಹೋಗುತ್ತೆ ಅಂತಾರೆ. ನೀನು ನೋಡಿದ್ರೆ ಈಗಲೂ ನನ್ನ ಕಂಡ್ರೆ ಫಸ್ಟ್ ನೈಟ್ ಅನ್ನೋ ಥರ ಕೆಂಪು ಕೆಂಪಾಗಿ ಬಿಡ್ತೀಯಲ್ಲ. ತೂ ಸುಮ್ನಿರು, ನಿಂಗಂತೂ ನಾಚಿಕೆನೇ ಇಲ್ವಲ್ಲ ಎಂದು ದಿಯಾ ಹೇಳಿದಾಗ, you are right Ishan ಅವಳನ್ನು ಬಳಸಿ ಹಿಡಿದು ಹೇಳಿದ. ಎಲ್ಲಿಗೆ ಹೋಗುತ್ತೇನೆ ಎಂದು ಹೇಳಿಲ್ಲ ಇಶಾನ್. ಅವನ ಸುಳಿವೇ ಇಲ್ಲ. ಹಾಗಾದರೆ ಇಶಾನ್ ಎಲ್ಲಿಗೆ ಹೋದ? ಅವನು ದಿಯಾಳ ಮೇಲೆ ಮುನಿಸಿಕೊಂಡು ಹೋದವನಿಗೆ ಏನಾದರೂ ಅಪಾಯ ಉಂಟಾಯಿತಾ? ಯೋಚಿಸುತ್ತಿದ್ದಾರೆ ಮನೆಯಲ್ಲಿ. ಇಶಾನ್ಗೆ ಇಂದು ತನ್ನ ಬಗ್ಗೆ ತುಂಬಾ ಬೇಸರವಾಗಿತ್ತು. ಅವನು ಟ್ಯಾರೇಸ್ಗೆ ಹೋಗಿ ನಿಂತು ದಿಗಂತದತ್ತ ನೋಡುತ್ತಾ ನಿಂತಿದ್ದ. ಸಮಯ ಸರಿದಿದ್ದು ಅರಿವಾಗಿರಲಿಲ್ಲ. ಎಷ್ಟೋ ಹೊತ್ತಾದ ಬಳಿಕ ತಣ್ಣನೆಯ ಗಾಳಿ ಬೀಸಿದಾಗ ಅವನಿಗೆ ಚಳಿಯಾದಂತೆನಿಸಿ ಕೆಳಗಿಳಿದು ಬಂದಿದ್ದ. ರೂಮ್ಗೆ ಬಂದು ನೋಡುವಾಗ ಅಮ್ಮ ಮಗಳು ಇಬ್ಬರೂ ಒಳ್ಳೆಯ ನಿದ್ದೆಯಲ್ಲಿದ್ದರು. ಅವರಿಬ್ಬರನ್ನು ಎಬ್ಬಿಸುವ ಮನಸ್ಸಾಗದೆ ಹಾಗೆ ಅವಳ ಪಕ್ಕದಲ್ಲೇ ಉರುಳಿಕೊಂಡ ಇಶಾನ್. ಪತ್ನಿಯ ಪಕ್ಕದಲ್ಲಿ ಅವಳ ಮೈಗೆ ತಾಗಿ ಮಲಗಿದ್ದವನಿಗೆ ಅವಳ ಮೈ ಬಿಸುಪು ತಗಲಿದಾಗ ತುಸು ನೆಮ್ಮದಿಯಾಗಿ ಹಾಗೆ ನಿದ್ದೆ ಹೋಗಿದ್ದ. ಎಷ್ಟೋ ಹೊತ್ತಾದ ಬಳಿಕ ಮಗು ಅಳುವ ಸದ್ದು ಕೇಳಿ ದಿಯಾಗೆ ಎಚ್ಚರವಾಗಿ ನೋಡಲು ನಿದ್ದೆಯಲ್ಲಿ ಅತ್ತು ಮತ್ತೆ ಸುಮ್ಮನೆ ಮಲಗಿತ್ತು ಮಗು. ನಿದ್ದೆಯ ಮೋಡಿಯಲ್ಲಿ ಮೈಚೆಲ್ಲಿ ಮಲಗಿದ್ದ ಇಶಾನ್ ಮೈಮೇಲಿನ ಹೊದಿಕೆ ಸರಿದಿತ್ತು. ಅವನ ಕೂದಲು ಅಸ್ತವ್ಯಸ್ತವಾಗಿತ್ತು. ಬೆಳಿಗ್ಗೆ ಶೇವ್ ಮಾಡಿಕೊಳ್ಳುತ್ತಿದ್ದಾಗ ಮುಖದಲ್ಲಿದ್ದ ಪಿಂಪಲ್ಗೆ ತಗಲಿದ ಜಾಗ ಹಾಗೆ ಕೆಂಪಗೆ ಹಸಿಯಾಗಿತ್ತು. ತುಂಟ ಹುಡುಗನೊಬ್ಬ ಕೋಪಿಸಿಕೊಂಡು ಮಲಗಿದಂತೆ ಕಾಣಿಸಿತ್ತು ದಿಯಾಗೆ. ಅವಳು ನಿಧಾನವಾಗಿ ಎದ್ದು ಬೀರುವಿನಿಂದ ಆಯಿಂಟ್ಮೆಂಟ್ ತೆಗೆದು ಬೆರಳಿಗೆ ಲೇಪಿಸಿಕೊಂಡು ಅವನ ಕೆನ್ನೆಯ ಮೇಲಿನ ಗಾಯಕ್ಕೆ ನಯವಾಗಿ ಸವರಿದಳು. ಹಾ ಅಷ್ಟಕ್ಕೆ ಅವನಿಗೆ ಎಚ್ಚರವಾಯಿತು. ಏನ್ಮಾಡ್ತಿದ್ದೀಯಾ ಚಿನ್ನ? ಹೆಂಡತಿಯ ಸುತ್ತ ಕೈ ಬಳಸಿ ತನ್ನೆದೆಗೆ ಒರಗಿಸಿಕೊಂಡು ಕೇಳಿದ ಇಶಾನ್. ಏನಿಲ್ಲ, ನಿನ್ನ ಕೆನ್ನೆಯ ಮೇಲೆ ಗಾಯ ಆಗಿತ್ತಲ್ಲ, ಅದಕ್ಕೆ ಆಯಿಂಟ್ಮೆಂಟ್ ಹಚ್ಚಿದೆ. ಆಮೇಲೆ ಪಸ್ ಫಾರ್ಮ್ ಆದ್ರೆ ಕಷ್ಟ ಉತ್ತರಿಸಿದಳು ದಿಯಾ. ತನ್ನ ಮೇಲೆ ಅವಳಿಗಿದ್ದ ಕಾಳಜಿಯನ್ನು ಕಂಡು ಅವನ ಹೃದಯ ತುಂಬಿ ಬಂತು. ಯಾಕೆ ಊಟ ಮಾಡದೆ ಹಾಗೆ ಮಲ್ಕೊಂಡೆ? ನಿಂಗೆ ಹಸಿವಾಗಲ್ವಾ? ಹೊಟ್ಟೆ ಹಸಿವಾಗ್ತಿದ್ರೂ ಏನಾದ್ರೂ ಕೆಲಸ ಹುಡ್ಕೊಂಡು ಮಾಡ್ಬೇಕಾ? ನನ್ನ ನಾನು ನೋಡ್ಕೋತೀನಿ, don't worry Ishan ಹೇಳಿದಾಗ. ದಿಯಾ ಅವನನ್ನೇ ನೋಡಿದಳು. ಸಾರಿ ಚಿನ್ನ, ನನ್ ಮೇಲಿನ ಕೋಪ ಇನ್ನೂ ಹೋಗಿಲ್ವಾ? ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಕೇಳಿದ ಇಶಾನ್. ಇಶು, ಆಗ ಕೋಪಿಸ್ಕೊಂಡಿದ್ದು ನೀನೋ ನಾನೋ? ಆಗ ನೀನು ನನ್ನ ಮೇಲೆ ಕೋಪಿಸ್ಕೊಂಡು ಎಲ್ಹೋದೆ? ಫೋನ್ ಕೂಡ ಇಲ್ಲೇ ಬಿಟ್ಟು ಹೋಗಿದ್ದೆ. ನಂಗೆಷ್ಟು ಗಾಬರಿಯಾಗಿತ್ತು. ಓ ಮೈ ಗಾಡ್. ಒಂದು ನಿಮಿಷದಲ್ಲಿ ನನ್ನ ಕೈಕಾಲುಗಳ ಶಕ್ತಿಯೇ ಉಡುಗಿಹೋಗಿತ್ತು ಆಗಿನ ಸ್ಥಿತಿಯನ್ನು ಹೇಳಿದಳು. ಆಮ್, ಕೋಪಿಸ್ಕೊಂಡಿದ್ದು ನಾನಾ ನಾನು ಅಂತೀಯಾ? ನಾನು ಬೇಜಾರು ಮಾಡ್ಕೊಂಡು ಹೋಗಿರೋದು, ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡು ಬೈದಿದ್ದು. ದಿಯಾ, ನಂಗೆ ಯಾರು ಬೈದ್ರೂ ಏನೂ ಅನ್ಸಲ್ಲ. ಆದ್ರೆ ನೀನು ಬೈದ್ರೆ ಮಾತ್ರ ನಂಗೆ ತಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ತುಂಬಾ ಬೇಜಾರಾಗುತ್ತೆ. ಮೊದ್ಲೇ ಮಗುಗೆ ನನ್ನಿಂದ ನೋವಾಯ್ತಲ್ಲ ಅಂತ ನೋವು. ಅದರ ಮೇಲೆ ನೀನು ಬೈದಿದ್ದು. ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಒಬ್ಬನೇ ಇರ್ಬೇಕು ಅನಿಸಿ ಮೇಲ್ಗಡೆ ಟೆರೇಸ್ ಮೇಲೆ ಹೋಗಿದ್ದೆ. ತುಂಬಾ ಬೇಜಾರಾಗಿತ್ತಲ್ಲ, ಫೋನ್ ತಗೊಂಡು ಹೋಗೋಕ್ಕೂ ನೆನಪಾಗ್ಲಿಲ್ಲ. ಮರ್ತು ಇಲ್ಲೇ ಬಿಟ್ಟು ಹೋಗಿದ್ದೆ. ಸಂಜೆ ತಿಂಡಿ ತಿಂದ್ಯೋ ಇಲ್ವೋ? ಅಲ್ಲದೆ ನೀನಿರೋ ಪರಿಸ್ಥಿತಿಯಲ್ಲಿ ಉಪವಾಸವಿದ್ರೆ ಇನ್ನೇನಾಗುತ್ತೆ? ನಡಿ ಊಟ ಮಾಡೋಣ. ನೀನು ಊಟ ಮಾಡಿಲ್ಲ ಅಂತ ನಾನೂ ಉಪವಾಸ ಇದ್ದೀನಿ. ನೋಡು, ರಾತ್ರಿ ಗಂಟೆ ಹನ್ನೊಂದಾಯಿತು. ಬಲವಂತದಿಂದ ಅವಳನ್ನು ಕೆಳಗೆ ಕರೆದೊಯ್ದು ಬಾಯಿಗೆ ತುತ್ತಿಟ್ಟು ತಿನ್ನಿಸಿದಾಗ ಅವನ ಕೋಪ ತಣಿಯಿತೆಂದು ಅವಳಿಗೆ ಸಮಾಧಾನವಾಯಿತು. ನೀನು ಮಧ್ಯಾಹ್ನದಿಂದ ಏನೂ ತಿನ್ನದೆ ಹಸ್ಕೊಂಡಿದ್ದೀಯಲ್ಲ, ನೀನು ಊಟ ಮಾಡು. ಅದೇ ತಟ್ಟೆಯಿಂದ ಅವನಿಗೆ ತುತ್ತಿಟ್ಟು ತಿನ್ನಿಸಿದಾಗ ಅವನು ಮಾತಾಡದೆ ಊಟ ಮಾಡತೊಡಗಿದ. ಅಷ್ಟು ಹೊತ್ತಿನಲ್ಲಿ ಅಡಿಗೆ ಮನೆಯಲ್ಲಿ ಬೆಳಕು ಕಂಡಾಗ ಮಾಳವಿಕಾ ಅವರು ಬಂದು ನೋಡಲು ಅಲ್ಲಿ ಚೇರ್ನಲ್ಲಿ ಕುಳಿತು ಅಡಿಗೆ ಮನೆಯ ಕಟ್ಟೆಯ ಮೇಲೆ ತಟ್ಟೆಯನ್ನಿಟ್ಟು ಪತಿ ಪತ್ನಿ ಇಬ್ಬರೂ ಊಟ ಮಾಡುತ್ತಿದ್ದುದನ್ನು ಕಂಡು ನಸುನಕ್ಕು ಹಾಗೆ ಅಲ್ಲಿಂದ ಹೊರಟು ಹೋದರು. ಅದು ಇವರಿಬ್ಬರಿಗೂ ಗೊತ್ತೇ ಆಗಲಿಲ್ಲ. ಊಟ ಮುಗಿಸಿ ಮಲಗಲೆಂದು ರೂಮ್ಗೆ ಬಂದಾಗ ಸಾರಿ ಇಶು, ಆಗ ಸುಮ್ನೆ ನಿನ್ನ ಮೇಲೆ ರೇಗ್ಬಿಟ್ಟೆ. ನಿನ್ನ ಮನಸ್ಸು ನೋಯಿಸ್ಬಿಟ್ಟೆ. ನಿನ್ನ ಮಗಳನ್ನ ಮುಟ್ಬೇಡ ಅಂತ ಹೇಳೋ ಹಕ್ಕು ನಂಗಿಲ್ಲ. I am really sorry Diya ಅವನ ಕೂದಲಲ್ಲಿ ಕೈಯಾಡಿಸುತ್ತಾ ಹೇಳಿದಾಗ ಇಶು ಅವಳ ತೊಡೆಯ ಮೇಲೆ ಮಲಗಿ ಅವಳ ಕೈಗಳನ್ನು ತುಟಿಗಿಟ್ಟುಕೊಂಡ. ನಾನು ಈ ದೇವಿಯ ಭಕ್ತ, ಆಸಕ್ತ, ಆರಾಧಕ ಎಂದು ಹೇಳಿದಾಗ ಅವಳು ನಸು ನಾಚಿದಳು. ಅಲ್ಲ ದಿಯಾ, ಮದ್ವೆಯಾಗಿ ಒಂದು ಮಗುವಾದ್ಮೇಲೆ ಹೆಂಗಸರ್ಗೆ ನಾಚಿಕೆನೇ ಹೊರಟು ಹೋಗುತ್ತೆ ಅಂತಾರೆ. ನೀನು ನೋಡಿದ್ರೆ ಈಗ್ಲೂ ನನ್ನ ಕಂಡ್ರೆ ಫಸ್ಟ್ ನೈಟ್ ಅನ್ನೋ ಥರ ಕೆಂಪು ಕೆಂಪಾಗಿ ಬಿಡ್ತೀಯಲ್ಲ. ಥೂ ಸುಮ್ನಿರು, ಗಂಡಸರಿಗಂತೂ ಮದ್ವೆಗೆ ಮೊದ್ಲೇ ನಾಚಿಕೆನೇ ಇರಲ್ವಂತೆ ಎಂದು ದಿಯಾ ಹೇಳಿದಾಗ you are right Ishan ಅವಳನ್ನು ಬಳಸಿದ. ಆಗಿನ ಕೋಪಕ್ಕೆ ನಾನು ನಿಂಗೆ ಸರಿಯಾದ ಪನಿಷ್ಮೆಂಟ್ ಕೊಡ್ಬೇಕಾಗಿದೆ. ಅವನ ತೋಳುಗಳ ಬಂಧನ ಬಿಗಿಯಾಗುತ್ತಿದ್ದಂತೆ ರೂಮ್ನಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದ ಮಗು ಅಳತೊಡಗಿತು. ಅವಳ ಮುಖ ಪೆಚ್ಚಾಯಿತು. ಬಿಟ್ಬಿಡು ಇಶು, ಪಾಪುಗೆ ಹಸಿವಾಗಿದೆ ಅನ್ಸುತ್ತೆ ದಿಯಾ ಹೇಳಿದಾಗ ನಂಗೊತ್ತು ಚಿನ್ನ, ಒಂದೇ ಒಂದು ಸ್ವೀಟ್ ಕಿಸ್ ಬೇಕು ನಂಗೆ, ಆಮೇಲೆ ಬಿಟ್ಬಿಡ್ತೀನಿ ಅವಳ ಕಿವಿಯಲ್ಲಿ ಉಸುರಿದ ಇಶಾನ್. ಮರುನಿಮಿಷದಲ್ಲೇ ಅವನ ತುಟಿಗಳು ಅವಳ ತುಟಿಯನ್ನು ಬಂಧಿಸಿದ್ದವು. ಅಷ್ಟರಲ್ಲಿ ಮಗುವಿನ ಅಳು ಜೋರಾದಾಗ ಅವಳನ್ನು ತನ್ನ ಬಂಧನದಿಂದ ಬಿಡುಗಡೆಗೊಳಿಸಿದ ಇಶಾನ್. ಅವಳು ಅವನ ಕೊರಳು ತಬ್ಬಿಕೊಂಡು ಅಲ್ಲಿಗೆ ಮುತ್ತಿಟ್ಟಳು. ಸಾರಿ ಇಶು, ನಂಗೆ ಒಂದರ್ಧ ಗಂಟೆ ಟೈಮ್ ಕೊಡು. ಅವಳನ್ನ ಮಲಗಿಸಿ ನಿದ್ದೆ ಮಾಡಿಸ್ತೀನಿ ಪ್ಲೀಸ್ ದಿಯಾ ಹೇಳಿದಳು. ಓಕೆ ಚಿನ್ನ, ಅರ್ಧ ಗಂಟೇಲಿ ಅವಳು ನಿದ್ದೆ ಮಾಡಿಲ್ಲ ಅಂದ್ರೆ ನನ್ನ ಹತ್ರ ಕೊಡು, ನೀನು ನಿದ್ದೆ ಮಾಡು ದಿಯಾ ಬಳಿ ಹೇಳಿದ ಇಶಾನ್. ದಿಯಾ ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡು ಅದಕ್ಕೆ ಹಾಲುಣಿಸತೊಡಗಿದಳು. ಈಗ ಇಶಾನ್ನ ಕಣ್ಣುಗಳು ಆಗ ಮಗುವಿನ ಕೆನ್ನೆಗಾದ ಗಾಯದ ಮೇಲಿತ್ತು. ಇಶಾನ್ ನಿಟ್ಟುಸಿರಿಟ್ಟು ಕೆನ್ನೆಯ ಮೇಲೆ ಕೈಯಾಡಿಸಿಕೊಂಡ. ಅಪ್ರಯತ್ನವಾಗಿ ಅವನ ಕೈಗಳು ಮೀಸೆಯನ್ನ ಸವರಿತು. ಇಂದು ಬೆಳಗ್ಗೆ ತಾನೇ ಅದನ್ನು ಟ್ರಿಮ್ ಮಾಡಿಕೊಂಡಿದ್ದ. ಅದು ಚುಚ್ಚುತ್ತಿತ್ತು ಅವನ ಕೈಗಳಿಗೆ. ಒರಟಾಗಿ ಚುಚ್ಚಿ ನೋಯಿಸಿತು ಅವನ ಮೀಸೆ. ಪಾಪ, ತನ್ನ ಮುದ್ದು ಕಂದನಿಗೆ ಅದೆಷ್ಟು ನೋವಾಯಿತೋ. ದಿಯಾಗೆ ತನ್ನ ಮೀಸೆ ಕಂಡರೆ ಎಷ್ಟು ಅಭಿಮಾನವೋ ಗಡ್ಡ ಬೆಳೆಸಿದರೆ ಅಷ್ಟೇ ಜಿಗುಪ್ಸೆ ಪಡುತ್ತಿದ್ದಳು. ಒಂದೆರಡು ದಿನ ಅವನು ಶೇವ್ ಮಾಡಿಕೊಳ್ಳದಿದ್ದರೆ ಆ ಒರಟು ಗಡ್ಡ ಅವಳಿಗೆ ಚುಚ್ಚಿ ನೋಯಿಸುತ್ತಿತ್ತು. ಆಗೆಲ್ಲ ದಿಯಾ, ಈ ಮೀಸೆ ನಿಂಗೆ ಚೆನ್ನಾಗಿ ಕಾಣ್ಸುತ್ತೆ. ಅದು ನಿನ್ನ ಪ್ಲಸ್ ಪಾಯಿಂಟ್. ಆದ್ರೆ ಈ ಗಡ್ಡದಲ್ಲಿ ನೀನು ದೀಕ್ಷೆ ತಗೊಂಡ ಸನ್ಯಾಸಿ ಥರ ಕಾಣ್ತೀಯ Ishu. It really puts me off ಎಂದಾಗ ಇಶು ಪ್ರೀತಿಯಿಂದ ಅವಳ ಕೆನ್ನೆ ಹಿಂಡುತ್ತಿದ್ದ.
ಹೂಂ, ಗಂಡಸರ್ಗೆ ಇದೊಂದು ಶಿಕ್ಷೆ ಅವನು ಗೊಣಗಿದರೆ ಅವಳು ನಗುತ್ತಾ, ಈ ದಾಡಿ ಗಡ್ಡ ನೋಡಿದ್ರೆ ನಿನ್ ಹತ್ರ ಬರೋಕೆ ಮೂಡ್ ಬರಲ್ಲ ಇಶು ಎನ್ನುತ್ತಿದ್ದಳು. ಹಾಗಂದಾಗ ಅವನು ಗಾಬರಿಯಾಗಿ, ಅಯ್ಯಯ್ಯೋ ಅಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡಿ ಮೇಡಂ, ಅದಕ್ಕಿಂತ ಶೇವ್ ಮಾಡ್ಕೊಳ್ಳೋದೇ ವಾಸಿ ಎಂದು ಹೆದರಿದವನಂತೆ ನಟಿಸಿ ಪ್ರತಿದಿನ ಬೆಳಗ್ಗೆ ತಪ್ಪದೆ ಶೇವ್ ಮಾಡಿಕೊಳ್ಳುತ್ತಿದ್ದ. ಸ್ವಚ್ಛ ಮಾಡಿದ ಅವನ ಒರಟು ಕೆನ್ನೆಯನ್ನು ಸವರುವುದು ಎಂದರೆ ದಿಯಾಗೆ ತುಂಬಾ ಇಷ್ಟ. ಹಾಲು ಕುಡಿದು ಅಮ್ಮನ ಮಡಿಲಲ್ಲಿ ನಿದ್ದೆ ಹೋಗಿದ್ದ ಮಗುವನ್ನೇ ನೋಡುತ್ತಾ ದಿಯಾ, ಇನ್ಮುಂದೆ ನಾನು ಕ್ಲೀನ್ ಶೇವ್ ಮಾಡ್ಕೊಂಡ್ಬಿಡ್ತೀನಿ. ಆಗ ನಿಮ್ಮಿಬ್ರಿಗೂ ತೊಂದರೆ ಆಗಲ್ಲ. ಎಸ್ಪೆಷಲಿ ನನ್ನ ಮುದ್ದು ಮಗಳಿಗೆ. ಅವಳು ಬೆಣ್ಣೆಯ ಮುದ್ದೆಯಷ್ಟೇ ಸಾಫ್ಟ್ ಆಗಿದ್ದಾಳೆ. ಅವಳನ್ನ ಮುದ್ಮಾಡ್ಬೇಕಿದ್ರೆ ನಂಗೆ ಅದೆಲ್ಲ ನೆನಪಾಗಲ್ಲ. ಅವಳನ್ನು ಕಂಡ್ರೆ ಮುದ್ಮಾಡದೆ ಇರೋಕೂ ಆಗಲ್ಲ. ಅದಕ್ಕೆ ನಾನು ಕ್ಲೀನ್ ಶೇವ್ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದೀನಿ. ಈಗೇನು ಅವಳಿಗೆ ಗೊತ್ತಾಗಲ್ಲ. ಅತ್ತು ತನ್ನ ವಿರೋಧ ವ್ಯಕ್ತಪಡಿಸ್ತಾಳೆ. ಆದ್ರೆ ಸ್ವಲ್ಪ ದೊಡ್ಡವಳಾದ್ಮೇಲೆ ಡ್ಯಾಡಿ ನೀನು ನನ್ನ ಹತ್ತಿರಾನೇ ಬರ್ಬೇಡ, ನನ್ನ ಮುದ್ಮಾಡ್ಬೇಡ ಅಂತ ಹೇಳೋಕೆ ಶುರು ಮಾಡ್ತಾಳೆ. ಅವಳಿಂದ ದೂರ ಇರೋಕೆ ನನ್ನಿಂದಂತೂ ಸಾಧ್ಯನೇ ಇಲ್ಲ. ಅದರ ಬದಲು ಈಗಿಂದಾನೇ ಕ್ಲೀನ್ ಶೇವ್ ಮಾಡ್ಕೊಂಡು ಅಭ್ಯಾಸ ಮಾಡ್ಕೋತೀನಿ. ಇನ್ನು ತಡ ಯಾಕೆ, ಈಗ್ಲೇ ಶುರು ಮಾಡ್ತೀನಿ ಎಂದು ಹೇಳುತ್ತಾ ಇಶಾನ್ ವಾಶ್ರೂಮ್ನತ್ತ ಹೊರಟಾಗ ದಿಯಾಗೆ ಅಳಬೇಕೋ ನಗಬೇಕೋ ಗೊತ್ತಾಗಲಿಲ್ಲ. ಈಗ ಅವನ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿತ್ತು. ಇಶು, ನೀನು ಹಾಗೆಲ್ಲಾದ್ರೂ ಮಾಡಿದ್ರೆ ನನ್ಮೇಲಾಣೆ ಎಂದು ಹೇಳಿದಾಗ ಇಶಾನ್ಗೆ ಮತ್ತೆ ಒಂದು ಹೆಜ್ಜೆಯೂ ಮುಂದಿಡಲು ಸಾಧ್ಯವಾಗಲಿಲ್ಲ. ತನ್ನ ಮಡಿಲಲ್ಲಿ ಮಲಗಿದ್ದ ಮಗುವನ್ನು ನಿಧಾನವಾಗಿ ಬೆಡ್ ಮೇಲೆ ಮಲಗಿಸಿ ಮಗುವಿಗೆ ಬೆಚ್ಚಗೆ ಹೊದೆಸಿದಳು ದಿಯಾ. ಬಳಿಕ, ಇಶು, ಕ್ಲೀನ್ ಶೇವ್ ಮಾಡಿದ್ರೆ ನಿನ್ ಮುಖ ನೋಡೋಕೆ ಸಾಧ್ಯ ಅಂತ ಅನ್ಕೊಂಡಿದೀಯಾ? ಅಸಹ್ಯವಾಗಿ ಕಾಣ್ಸುತ್ತೆ. ಸದ್ಯ ಹೇಳಿದ್ಯಲ್ಲ, ಇಲ್ಲಾಂದ್ರೆ ಆ ದೇವರೇ ಗತಿ. ದಿನಾ ಶೇವ್ ಮಾಡು, ಮೀಸೆ ಟ್ರಿಮ್ ಮಾಡ್ಕೊಂಡು ದಿನಾ ಮಗು ಹತ್ತಿರ ಬರ್ಬೇಡ ಎಂದು ಹೇಳಿದಾಗ ಅವನು ತಲೆ ಕೆರೆದುಕೊಂಡ. ಅಷ್ಟೆಲ್ಲ ಯಾರು ನೆನಪಿಟ್ಕೋತಾರೆ ಚಿನ್ನ, ಅದರ ಬದಲು ಒಂದ್ ಕೆಲ್ಸ ಮಾಡ್ಬಹುದು ಎಂದು ತುಸು ಯೋಚಿಸಿ ಹೇಳಿದಾಗ ದಿಯಾ ಪ್ರಶ್ನಾರ್ಥಕವಾಗಿ ಅವನ ಮುಖವನ್ನು ನೋಡುತ್ತಾ, ಏನದು ಅಂಥ ಕೆಲ್ಸ ಎಂದಾಗ, ಯಾವಾಗ್ಲೂ ಮಗೂನ ಮುದ್ದು ಮಾಡೋ ಮೊದ್ಲು. ಆಗ ಚುಚ್ಚಿದ್ರೆ ನಿಂಗೆ ಗೊತ್ತಾಗುತ್ತೆ, ನೀನು ಹೇಳ್ತೀಯಲ್ಲ ಎಂದು ಹೇಳಬೇಕೆಂದುಕೊಂಡಿದ್ದ ಇಶಾನ್. ಓ ಹಾಗಾದ್ರೆ ಚುಚ್ಚೋ ಹಾಗಿದ್ರೆ ನಂಗೆ ಮೊದ್ಲು ಚುಚ್ಚಲಿ ಅಂತಾನಾ, ನಂಗೆ ನೋವಾದ್ರೂ ಪರ್ವಾಗಿಲ್ಲ ಅಂತ ರಾಯರ ಅಭಿಪ್ರಾಯನಾ, ನಾನು ಆ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ ಎಂದು ದಿಯಾ ಹೇಳಿದಾಗ ಅವಳ ಮುಖ ರಂಗೇರಿತು. ಕೆಂಪಗೆ ಮುದ್ದು ಮುದ್ದಾಗಿ ಕಾಣಿಸುತ್ತಿದ್ದ ಅವಳ ಮುಖವನ್ನು ನೋಡುತ್ತಾ, ನೀನು ನಂಗೆ ತುಂಬಾ ಟೆಂಪ್ಟ್ ಮಾಡ್ತಾ ಇದ್ದೀಯ ದಿಯಾ, ಈಗ ನಿನ್ನ ಸರಿಯಾಗಿ ವಿಚಾರಿಸಿಕೊಳ್ಳೋ ಟೈಮ್ ಬಂದಿದೆ ಎಂದು ಹೇಳುತ್ತಾ ಅವಳ ಪಕ್ಕದಲ್ಲಿ ಮಲಗಿಕೊಂಡು ಅವಳನ್ನು ತಬ್ಬಿ ಹಿಡಿದುಕೊಂಡ ಇಶಾನ್. ದಿಯಾ ಹಾಯಾಗಿ ಅವನ ಎದೆಯಲ್ಲಿ ಹುದುಗಿ ಕಣ್ಣು ಮುಚ್ಚಿ ಮಲಗಿಕೊಂಡಳು. ಇಶಾನ್ ಅಂದು ರಾತ್ರಿ ಅವಳನ್ನು ತಾನೆಷ್ಟು ಪ್ರೀತಿಸುತ್ತೇನೆ ಎಂದು ತೋರಿಸಿಕೊಟ್ಟಿದ್ದ. ಅವನ ಪ್ರೀತಿಯಲ್ಲಿ ಮಿಂದು ತೃಪ್ತಳಾಗಿ ಹಾಗೇ ನಿದ್ದೆ ಹೋಗಿದ್ದಳು ದಿಯಾ. ಅವಳು ಕಣ್ಣು ಬಿಟ್ಟಾಗ ಬೆಳ್ಳಗೆ ಬೆಳಕಾಗಿತ್ತು. ಮಗು ಕೈ ಕಾಲು ಬಡಿಯುತ್ತಾ ಮಲಗಿದ್ದ ಮಗುವನ್ನೇ ನೋಡುತ್ತಾ ಇಶಾನ್ ಹಸನ್ಮುಖನಾಗಿದ್ದ.
ಪತ್ನಿಗೆ ಎಚ್ಚರವಾಗಿದ್ದನ್ನು ಗಮನಿಸಿ, ನಿದ್ದೆ ಆಯ್ತಾ ದಿಯಾ? ಮಗಳು ಆಗ್ಲೇ ಎದ್ದಿದ್ದಾಳೆ. ಆದ್ರೆ ಎಷ್ಟು ಒಳ್ಳೆ ಹುಡುಗಿ ನೋಡು. ನಿಂಗೆ ಒಂಚೂರೂ ತೊಂದರೆ ಕೊಡದೆ ಎಷ್ಟು ಆರಾಮವಾಗಿ ಮಲಗಿದ್ದಾಳೆ ನೋಡು ಎಂದು ಅವಳನ್ನೇ ನೋಡುತ್ತಾ ಹೇಳಿದ. ಏನು ರಾಯರು ಇವತ್ತು ರಜಾ ಹಾಕಿದ್ದೀರೋ ಹೇಗೆ? ಇವತ್ತು ಆಫೀಸ್ನ ಯೋಚನೆ ಇದ್ದಂಗೆ ಕಾಣಿಸ್ತಾ ಇಲ್ಲ ಎಂದು ದಿಯಾ ಕೇಳಿದಾಗಲೂ ತನ್ನ ಕಿವಿಯೇ ಅಲ್ಲ ಎಂಬಂತೆ ಇಶಾನ್ ಮಗುವಿನೊಂದಿಗೆ ಆಟವಾಡುತ್ತಾ ಕುಳಿತಿದ್ದ. ಈಗ ದಿಯಾ ಅವನನ್ನು ತಿವಿದು ಕೇಳಿದಳು, ಇಶು, ನೀನು ಮಗಳನ್ನು ನೋಡ್ಕೊಂಡು ಇಲ್ಲೇ ಕೂತ್ಕೋತೀಯೋ ಅಥವಾ ಆಫೀಸ್ಗೆ ಹೋಗ್ತೀಯೋ? ನಾನು ನನ್ನ ಮಗಳ ಜೊತೆ ಆಡ್ತಾ ಇದ್ರೆ ನಿಂಗ್ಯಾಕೆ ಅಷ್ಟೊಂದು ಜಲಸ್? ನೀನು ಇಡೀ ದಿನ ಮಗು ಜೊತೆನೇ ಇರ್ತೀಯಲ್ಲ ಎಂದವನು ಮನಸ್ಸಿಲ್ಲದ ಮನಸ್ಸಿನಿಂದಲೇ ಟವೆಲ್ನೊಂದಿಗೆ ಸ್ನಾನಕ್ಕೆಂದು ಬಾತ್ರೂಮ್ನತ್ತ ಹೊರಟ. ಬಳಿಕ ಏನೋ ನೆನಪಿಸಿಕೊಂಡವನಂತೆ ತಿರುಗಿ ಬಂದು, ದಿಯಾ, ನಾನು ನಿನ್ನೆ ಗಲಾಟೆಯಲ್ಲಿ ಒಂದು ಹೇಳೋದೇ ಮರೆತುಬಿಟ್ಟಿದ್ದೆ. ಕೋರ್ಟ್ ಕೇಸಲ್ಲಿ ನಾವು ವಿನ್ ಆಗ್ಬಿಟ್ಟಿದೀವಿ. ನಮ್ಮ ಮದುವೆ ದಿನ ಅಷ್ಟು ಗಲಾಟೆ ಆದ್ರೂ ನೀನು ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ಕಷ್ಟಕಾಲದಲ್ಲಿ ನನ್ನ ಜೊತೆ ನಿಂತಿದ್ದಕ್ಕೆ ನಿಂಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಅದಕ್ಕಾಗಿ ನಿಂಗೊಂದು ಗಿಫ್ಟ್ ಕೊಡ್ಬೇಕು ಅಂತ ಇದ್ದೆ. ನಿನ್ನೆ ನಿನ್ನ ಹೊರಗೆ ಕರ್ಕೊಂಡು ಹೋಗಿ ನೀನು ಇಷ್ಟಪಡೋ ಜ್ಯುವೆಲರಿ ಸೆಟ್ ತೆಗೆಸಿಕೊಡ್ಬೇಕು ಅಂತ ಇದ್ದೆ. ಆದ್ರೆ ನಿನ್ನೆ ಅದು ಸಾಧ್ಯ ಆಗ್ಲಿಲ್ಲ. ನಿನ್ನೆ ಏನಾಯ್ತು ಅಂತ ನಿಂಗೆ ಗೊತ್ತಲ್ಲ ಎಂದು ದಿಯಾಳನ್ನು ಪ್ರಶ್ನಿಸಿದ. ದಿಯಾ, ಇವತ್ತು ಸಂಜೆ ನಾನು ಬೇಗ ಬಂದ್ಬಿಡ್ತೀನಿ. ನೀನು ಹೊರಟು ರೆಡಿಯಾಗಿರು. ಮಗುನ ಅಷ್ಟು ಹೊತ್ತು ಅಮ್ಮನ ಹತ್ರ ಬಿಟ್ಟು ಹೋಗೋಣ. ಏನಂತೀರಾ ಮೇಡಂ ಎನ್ನುತ್ತಾ ಕಣ್ಣು ಮಿಟುಕಿಸಿ ಕೇಳಿದಾಗ, ವಾವ್, ಕಂಗ್ರಾಟ್ಸ್ ಇಶು. ಇಷ್ಟು ಒಳ್ಳೆ ಸುದ್ದಿನ ಈಗ ಹೇಳ್ತಾ ಇದ್ದೀಯಲ್ಲ. ನಂಗಿವತ್ತು ಭರ್ಜರಿ ಗಿಫ್ಟ್ ಕೊಡ್ಬೇಕು. ಖಂಡಿತ ನಿನ್ನ ಖುಷಿಯಲ್ಲಿ ಪಾಲ್ಗೊಳ್ಳೋಕೆ ನಂಗೂ ತುಂಬ ಖುಷಿಯಾಯಿತು. ಸರಿ, ನೀನು ಹೇಳಿದ ಹಾಗೆ ಆಗಲಿ. ನಾನು ಇವತ್ತು ಸಂಜೆ ಹೊರಟು ರೆಡಿಯಾಗಿರ್ತೀನಿ ತನ್ನ ಸಮ್ಮತಿ ಸೂಚಿಸಿದಳು ದಿಯಾ. ದಿಯಾ ಮತ್ತು ಇಶಾನ್ನ ಮದುವೆ ದಿನ ದೊಡ್ಡ ಗಲಾಟೆಯೇ ಆಗಿತ್ತಲ್ಲ. ಅವಳು ತನಗೆ ಇಂತಹ ಸುಂದರ ಬಾಳು ಸಿಗಬಹುದು ಎಂದು ಅಂದು ಅಂದುಕೊಂಡೇ ಇರಲಿಲ್ಲ. ಆದರೆ ಅವಳ ತಾಳ್ಮೆ, ಹೊಂದಿಕೊಂಡು ಹೋಗುವ ಗುಣದಿಂದಾಗಿ ಇಂದು ಪ್ರೀತಿಯಿಂದ ನೋಡಿಕೊಳ್ಳುವ ಅತ್ತೆ ಮಾವ, ತನ್ನನ್ನು ಪ್ರೇಮದ ಕಡಲಲ್ಲಿ ಈಜಾಡಿಸುವ ಗಂಡ, ಮುದ್ದಾದ ಮಗುವಿನ ಜೊತೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾಳೆ ದಿಯಾ. ವೀಕ್ಷಕರೇ, ಈ ಕಥೆಯನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಇಷ್ಟು ದಿನ ಈ ಕಥೆಯನ್ನು ಇಷ್ಟಪಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.